ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ tech with Shreeram YouTube channel. ನಾನು ಶ್ರೀರಾಮ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಈ ಒಂದು ವಿಡಿಯೋದ ಟೈಟಲ್ ಮತ್ತೆ ತಮ್ನೇಲ್ ನೋಡಿ ನಿಮ್ಗಾಗಲೇ ಗೊತ್ತಾಗಿರುತ್ತೆ, ನೀವು WhatsApp ಅನ್ನ ಯೂಸ್ ಮಾಡ್ತಿದ್ದೀರಾ ಅಂದ್ರೆ WhatsApp ಅಲ್ಲಿ ಈಗ ಹೊಸದಾಗಿ ಬಂದಿರುವ ಈ ಒಂದು ಐದು ಫೀಚರ್ ಬಗ್ಗೆ ನೀವು ತಿಳ್ಕೊಳ್ಳಬೇಕಾಗುತ್ತೆ. ಹೌದು, ಸಖತ್ತಾಗಿದೆ ಗುರು. ಪರ್ಸನಲ್ ಆಗಿ ಹೇಳಬೇಕು ಅಂದ್ರೆ ನನಗೆ ತುಂಬಾ ಇಷ್ಟ ಆಯ್ತು ಒಂದು ಐದು ಫೀಚರ್ಗಳು. WhatsApp ಅಲ್ಲಿ ಪ್ರತಿದಿನ ಹೊಸ ಹೊಸ ಅಪ್ಡೇಟ್ಸ್ಗಳನ್ನ ತರ್ತಾನೆ ಇರ್ತಾರೆ. ಇದಕ್ಕಿಂತ ಜಾಸ್ತಿ ಹೊಸ ಅಪ್ಡೇಟ್ಸ್ಗಳು ಕೂಡ ಇದೆ. ಆದ್ರೆ ಅದೆಲ್ಲ ಕೂಡ ಫಿಲ್ಟರ್ ಮಾಡಿ ಈ ಒಂದು ಐದು ಹೊಸ ಫ್ಯೂಚರ್ ನಿಮಗೆ ತಿಳಿಸ್ಕೊಡ್ತಾ ಇದೀನಿ. I think ನಿಮಗೆ ಕೆಲವೊಂದು ಫ್ಯೂಚರ್ ಗೊತ್ತಿರ್ಬೋದು, ಕೆಲವೊಂದು ಗೊತ್ತಿಲ್ಲ ಕೂಡ ಇರ್ಬೋದು. ಸೊ ವಿಡಿಯೋನ ಲಾಸ್ಟ್ ತನಕ ನೋಡಿ, ಪ್ರತಿಯೊಂದು ಫ್ಯೂಚರ್ ಕೂಡ ತುಂಬಾನೇ ತುಂಬಾ ಇಷ್ಟ ಕೂಡ ಆಗುತ್ತೆ ಮತ್ತೆ ಯೂಸ್ ಕೂಡ ಆಗುತ್ತೆ. ಹಾಗಾದ್ರೆ ಇದು ಯಾವುದು WhatsApp ಐದು ಫ್ಯೂಚರ್ ಅಂತ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ ವಿಡಿಯೋಗೆ ಲೈಕ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ಮತ್ತೆ ಚಾನಲ್ ಹೊಸದಾಗಿ ನೋಡ್ತಿದ್ದೀರಾ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಆಲ್ ಮಾಡ್ಕೊಂಡ್ರೆ ಅಂದ್ರೆ ಇದೇ ರೀತಿಯ ಹೊಸ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರೆ ನೀವೇ ಮೊದಲು ನೋಡ್ಬೋದು. ಬೇಗ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಹಾಗೆ ಇವತ್ತಿನ ವಿಡಿಯೋವನ್ನ ಶುರು ಮಾಡೋಣ. ನೀವು ಈ ಒಂದು WhatsApp ಐದು ಫೀಚರ್ನ ಯೂಸ್ ಮಾಡಬೇಕು ಅಂದ್ರೆ ಫಸ್ಟ್ ನೀವು WhatsApp ಅಪ್ಡೇಟ್ ಮಾಡ್ಕೊಬೇಕಲ್ಲ, ಹಾಗಾಗಿ ಡೈರೆಕ್ಟ್ ಆಗಿ ಪ್ಲೇ ಸ್ಟೋರ್ಗೆ ಬನ್ನಿ. ಪ್ಲೇ ಸ್ಟೋರ್ಗೆ ಬಂದ್ಮೇಲೆ ನೋಡ್ಬೋದು, ಇಲ್ಲಿ ಏನಾದರೂ ಅಪ್ಡೇಟ್ ಅಂತ ಶೋ ಆಗ್ತಾ ಇತ್ತು ಅಂದ್ರೆ ಸಿಂಪಲ್ಗೆ ಅಪ್ಡೇಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಫಸ್ಟ್ ನೀವು ಈ ಒಂದು WhatsApp update ಮಾಡ್ಕೊಳ್ಳಿ. ಕೆಲವರು ಬೀಟಾ ಟೆಸ್ಟಿಂಗ್ಗೆ ಜಾಯ್ನ್ ಆಗಿಲ್ಲ ಅಂದ್ರೆ ಈ ಒಂದು ಫೀಚರ್ ನಿಮಗೆ ಸಿಗಲ್ಲ ಕೂಡ ಇರ್ಬೋದು. ಅಂದ್ರೆ ಸಿಗುತ್ತೆ, ನಿಧಾನಕ್ಕೆ ಸಿಗುತ್ತೆ. ಯಾರು ಬೀಟಾ ಟೆಸ್ಟಿಂಗ್ಗೆ ಜಾಯ್ನ್ ಆಗಿದ್ದೀರಾ ಅವರಿಗೆ ಈ ಒಂದು ಫೀಚರ್ ತುಂಬಾ ಫಾಸ್ಟ್ ಆಗಿ ಮತ್ತೆ ರಿಲೀಸ್ ಆಗದಲ್ಲ ಕೂಡ ಬೀಟಾ ವರ್ಷನ್ಗೆ ಅಪ್ಡೇಟ್ ಆಗಿರೋರಿಗೆ ಈ ಒಂದು ಫೀಚರ್ ನಿಮಗೆ ಮೊದಲು ಸಿಗುವಂತದ್ದು. ನೋಡ್ಬೋದು, ಈಗ WhatsApp update ಕೂಡ ಆಗಿದೆ. ಸಿಂಪಲ್ ಆಗಿ ಓಪನ್ ಮೇಲೆ ಕ್ಲಿಕ್ ಮಾಡಿ. ಮೊದಲನೇ ಫೀಚರ್ ಬಂದ್ಬಿಟ್ಟು WhatsApp ಓಪನ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು, ನೀವು ಪ್ರತಿದಿನ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಮತ್ತೆ ಗ್ರೂಪ್ಗಳಲ್ಲಿ ಏನ್ ಮಾಡ್ತೀರಾ, ವಾಯ್ಸ್ ನೋಟನ್ನ ಸೆಂಡ್ ಮಾಡ್ತೀರಾ. ಆದ್ರೆ ಈಗ WhatsApp ಅಲ್ಲಿ ಹೊಸ ಫೀಚರ್ನ ಕೂಡ ತಂದಿದ್ರೆ ನೀವೀಗ ವಿಡಿಯೋ ನೋಟನ್ನ ತುಂಬಾ ಈಸಿ ಸೆಂಡ್ ಕೂಡ ಮಾಡ್ಬೋದು. ಹೇಗೆ ಅಂದ್ರೆ ಸಿಂಪಲ್ ಗೆ ಅದೊಂದು ಪ್ರೊಫೈಲ್ ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಕೆಳಗಡೆ ಕ್ಯಾಮ್ರಾ ಐಕಾನ್ ಕಾಣುತ್ತಲ್ಲ, ನೀವೇನ್ ಮಾಡ್ತೀರಿ ಆ ಒಂದು ಕ್ಯಾಮ್ರಾನ ಜಸ್ಟ್ ಫೋಟೋವನ್ನ ತೆಗಿಯೋಕೆ ಯೂಸ್ ಕೂಡ ಮಾಡ್ತಿದ್ರಿ. ಆದ್ರೆ ಈಗ ಈ ಒಂದು ಕ್ಯಾಮ್ರಾ ಐಕಾನ್ ಮೇಲೆ ಲಾಂಗ್ ಪ್ರೆಸ್ ಮಾಡಿ ಇಟ್ಕೊಳ್ಳಿ ಸಾಕು. ಈ ರೀತಿಯಾಗಿ ನೋಡ್ಬೋದು, ಈ ರೀತಿಯಾದ ಒಂದು ವಿಡಿಯೋ ನೋಟ್ ಕೂಡ ಓಪನ್ ಆಗುವಂಥದ್ದು. ಸಿಂಪಲ್ ಆಗಿ ಎಷ್ಟು ಮಾತಾಡಬೇಕು ಅಷ್ಟು ಮಾತಾಡಿ, ಅದಾದ್ಮೇಲೆ ಸಿಂಪಲ್ ಆಗಿ ಹಾಗೆ ಇದನ್ನ ಬಿಡಿ. ನೋಡ್ಬೋದು, ವಿಡಿಯೋ ನೋಟ್ ಈ ರೀತಿಗೆ ಸೆಂಡ್ ಕೂಡ ಆಗುವಂಥದ್ದು. ಇಷ್ಟು ದಿವಸ ಯಾವ ತರ ವಾಯ್ಸ್ ಮೆಸೇಜ್ ನ ಸೆಂಡ್ ಮಾಡ್ತಿಲ್ಲ ಈ ಒಂದು ಅಂದ್ರೆ ಮೈಕ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ವಾಯ್ಸ್ ಮೆಸೇಜ್ ನ ಸೆಂಡ್ ಮಾಡ್ತಿದ್ರಲ್ಲ, ಅದೇ ರೀತಿ ಈಗ ವಿಡಿಯೋ ನೋಟನ್ನ ತುಂಬಾ ಈಸಿಗೆ ಸೆಂಡ್ ಕೂಡ ಮಾಡ್ಬೋದು. ನಿಮ್ಮ ಫ್ರೆಂಡ್ ಆ ಒಂದು ವಿಡಿಯೋ ನೋಟನ್ನ ಡೌನ್ಲೋಡ್ ಮಾಡಿ ಏನ್ ಮಾತಾಡಿದ್ರ ಏನ್ ಹೇಳಿದ್ರ ಅಂತ ತುಂಬಾ ಈಸಿಗೆ ಕೇಳಿಸ್ಕೊಬೋದು. ಇದು ಮೊದಲನೇ ಫೀಚರ್ ಆಗಿದೆ. ಇನ್ನ ಎರಡನೇದಾಗಿ WhatsApp ಅಲ್ಲಿ ತುಂಬಾ ಸ್ಟೇಟಸ್ ಅನ್ನ ಹಾಕ್ತಾ ಇದ್ದೀರಾ ಅಂದ್ರೆ ಸಿಂಪಲ್ ಆಗಿ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೀವೀಗ ಫೋಟೋವನ್ನ ಎಡಿಟ್ ಮಾಡೋ ಅವಶ್ಯಕತೆ ಕೂಡ ಇಲ್ಲ ಗುರು. ಇಲ್ಲಿ ಒಂದು ಹೊಸ ಲೇಔಟ್ ಅಂತ ಆಪ್ಷನ್ ಕೂಡ ಬಿಟ್ಟಿದ್ದಾರೆ. ಅಲ್ಲಿ ನೀವು ಫೋಟೋವನ್ನ ಕೊಲೇಜ್ ಮಾಡ್ಬಿಟ್ಟು ಡೈರೆಕ್ಟ್ ಆಗಿ ಪೋಸ್ಟ್ ಅನ್ನ ಕೂಡ ಮಾಡಬಹುದು. ಸಿಂಪಲ್ ಆಗಿ ಆಡ್ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಿ. ಮತ್ತೆ ನೋಡಬಹುದು ಮೇಲ್ಗಡೆ ಲೇಔಟ್ ಅಂತ ಕಾಣ್ತಲ್ಲ, ಸಿಂಪಲ್ ಆಗಿ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡಬಹುದು ಈಗ ಹೊರಗಡೆ ಟ್ರಿಪ್ ಕೂಡ ಹೋಗಿರ್ತೀರಾ, ಅಲ್ಲಿ ತುಂಬಾ ಫೋಟೋ ಕೂಡ ತೆಗೆದಿರ್ತೀರಾ. ಒಂದೇ ಸಲ ತುಂಬಾ ಫೋಟೋವನ್ನ WhatsApp ಸ್ಟೇಟಸ್ ಗೆ ಹಾಕಾಗೋದಿಲ್ಲ, ತುಂಬಾ ಇರಿಟೇಟ್ ಕೂಡ ಆಗುತ್ತೆ. ಹಾಗಾಗಿ ನೀವೇನ್ ಮಾಡ್ತೀರಾ, ಯಾವ್ದೊಂದು ಎಡಿಟಿಂಗ್ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಂಡು ಫೋಟೋಸ್ ಎಲ್ಲ ಕೂಡ ಲೇಔಟ್ ಅಲ್ಲಿ ಹಾಕಿಲ್ಲ, ಕಾಲೇಜ್ ಕೂಡ ಮಾಡ್ತೀರಾ. ಆದ್ರೆ ಈಗ ಒಂದು ಆಪ್ಷನ್ WhatsApp ಅಲ್ಲಿ ಕೂಡ ಬಿಟ್ಟಿದ್ದಾರೆ. ಸಿಂಪಲ್ ಆಗಿ ಯಾವ ಒಂದು ಫೋಟೋನ ನೀವು ಕಾಲೇಜ್ ಮಾಡಿ ಸ್ಟೇಟಸ್ಗೆ ಹಾಕಬೇಕು, ಆ ಒಂದು ಫೋಟೋಗಳನ್ನ ಸೆಲೆಕ್ಟ್ ಮಾಡಿ. ಅದಾದ್ಮೇಲೆ ಸಿಂಪಲ್ ಆಗಿ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ನೋಡ್ಬೋದು ಇಲ್ಲೇ ನಿಮಗೆ ಆಪ್ಷನ್ ಕೂಡ ಬಂದ್ಬಿಡುತ್ತೆ ಎಡಿಟ್ನ ಮಾಡ್ಕೊಳ್ಳೋಕೆ ಯಾವ ಥರ ಕಾಲೇಜ್ ಬೇಕು. ಇಲ್ಲೇ ನೋಡ್ಬೋದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವ ಸ್ಟೈಲನ್ನು ಕೂಡ ನೀಡಿದ್ರೆ ಈ ಒಂದು ಸ್ಟೈಲನ್ನು ಯೂಸ್ ಮಾಡಿ ನೀವು ತುಂಬಾ ಈಸಿ ಸ್ಟೇಟಸ್ ಅನ್ನ ಕೂಡ ಹಾಕ್ಬೋದು. ನಂತರ ನೀವು ಇದನ್ನ ಅಡ್ಜಸ್ಟ್ ಮಾಡ್ಕೊಬೇಕು ಅಂದ್ರೆ ಎರಡು ಫಿಂಗರ್ಲಿ ಈ ರೀತಿ ಅಡ್ಜಸ್ಟ್ ಕೂಡ ಮಾಡ್ಕೊಬೋದು. ನೋಡ್ಬೋದು ಈ ರೀತಿ ಅಡ್ಜಸ್ಟ್ ಮಾಡ್ಕೊಂಡು ಅದಾದ್ಮೇಲೆ ನೋಡ್ಬೋದು ಮೇಲ್ಗಡೆ ಡನ್ ಅಂತ ಒಂದು ಐಕಾನ್ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಅದಾದ್ಮೇಲೆ ಏನಾದ್ರು ಕ್ಯಾಪ್ಷನ್ ಬರಕಿತ್ತು ಅಂದ್ರೆ ಕ್ಯಾಪ್ಷನ್ ಕೂಡ ಹಾಕ್ಬೋದು. ಸೆಂಡ್ ಮೇಲೆ ಕ್ಲಿಕ್ ಮಾಡಿದ್ರೆ ಡೈರೆಕ್ಟ್ ಆಗಿ ಎಡಿಟ್ ಮಾಡದೆ ಬೇಡ, WhatsApp ಅಲ್ಲಿ ಒಂದು ಫೀಚರ್ನ ಕೂಡ ಇನ್ಕ್ಲೂಡ್ ಮಾಡಿದ್ರೆ ಸೆಂಡ್ ಮೇಲೆ ಕ್ಲಿಕ್ ಮಾಡಿ ಸಾಕು, ನಿಮ್ಮ ಫೋಟೋ ಡೈರೆಕ್ಟ್ ಆಗಿ ಕಾಲೇಜಲ್ಲಿ ಎಡಿಟ್ ಆಗಿ ಸೆಂಡ್ ಆಗ್ಬಿಡುತ್ತೆ. ಹೇಗಿದೆ ಫ್ಯೂಚರ್ ಕಮೆಂಟ್ ಮಾಡಿ ತಿಳಿಸಿ. ಇನ್ನ ಮೂರನೇದಾಗಿ ಈಗ ಕಂಪ್ಲೀಟ್ ಆಗಿ ಎ ಐ ಯುಗ ಕೂಡ ಆಗಿದೆ ಗುರು. ನೀವು WhatsApp ಅಲ್ಲಿ ಈಗ ಎ ಐ ಇಮೇಜಸ್ ಅನ್ನ ತುಂಬಾ ಈಸಿಗೆ ಕ್ರಿಯೇಟ್ ಕೂಡ ಮಾಡ್ಕೊಬಹುದು. ಹೇಗೆ ಅಂದ್ರೆ ಈಗ ನೋಡ್ಬೋದು ಯಾವ್ದಾದ್ರು ಒಂದು ಗ್ರೂಪ್ ಇಲ್ಲ ಅಂದ್ರೆ ಯಾವ್ದಾದ್ರು ಒಂದು ಚಾಟ್ ಅನ್ನು ಓಪನ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಕೆಳಗಡೆ ಒಂದು ಮೀಡಿಯಾ ಐಕಾನ್ ಕಾಣ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಸ್ಕ್ರಾಲ್ ಮಾಡಿ ಕೆಳಗೆ ನೋಡಿದ್ರಿ ಅಂದ್ರೆ ಎ ಐ ಇಮೇಜಸ್ ಅಂತ ಕೂಡ ಕಾಣುತ್ತೆ. ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು introducing Meta A I in chats ಅಂತ ಕೂಡ ಕಾಣುತ್ತೆ. ಸಿಂಪಲ್ ಆಗಿ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಇಮೇಜಿನ್ ಅಂತ ಕಾಣುತ್ತಲ್ಲ, ನಿಮ್ಗೆ ಏನಾದ್ರು ಒಂದು ಜನರೇಟ್ ಮಾಡಬೇಕು ಅಂದ್ರೆ ಸಿಂಪಲ್ ಆಗಿ ಇಲ್ಲಿ ನೀವು ಟೈಪ್ ಕೂಡ ಮಾಡ್ಬೋದು. ನಾನೀಗ ಲಯನ್ ಡ್ಯಾನ್ಸಿಂಗ್ ಅಂತ ಹಾಕ್ತೆ. ಅದಾದ್ಮೇಲೆ ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಜಸ್ಟ್ ಒಂದು five to ten second time ಅನ್ನ ಕೂಡ ಕೊಡಿ. ಅದಾದ್ಮೇಲೆ ಎ ಐ ಇಮೇಜ್ ಇಲ್ಲೇ ಡೈರೆಕ್ಟ್ ಆಗಿ ರೆಡಿ ಕೂಡ ಆಗಿ ಬಂದ್ಬಿಡುತ್ತೆ. ನೋಡ್ಬೋದು ಫೋಟೋಲಿ ರೆಡಿ ಕೂಡ ಆಗಿ ಬಂತು. ಸಮ್ಟೈಮ್ಸ್ ನೀವು ಏನ್ ಎಕ್ಸ್ಪೆಕ್ಟ್ ಮಾಡಿರ್ತೀರ ಅದಕ್ಕಿಂತ ಬೇರೆ ಫೋಟೋ ಕೂಡ ಬರ್ಬೋದು. ಹಾಗೆ ಪ್ರಾಂಪ್ಟ್ ಅನ್ನ ಕರೆಕ್ಟ್ ಆಗಿ ಎಂಟರ್ ಮಾಡಿದ್ರಿ ಅಂದ್ರೆ ನೀವು ಯಾವ ತರ ಫೋಟೋನ ಎಕ್ಸ್ಪೆಕ್ಟ್ ಮಾಡ್ತೀರಾ ಸೇಮ್ ಫೋಟೋ ನಿಮ್ಗೆ ಇಲ್ಲಿ ನೋಡೋಕೆ ಕೂಡ ಸಿಗುವಂಥದ್ದು. ಅದಾದ್ಮೇಲೆ ಇದನ್ನ ನಿಮ್ಮ ಫ್ರೆಂಡ್ಗೆ ಸೆಂಡ್ ಮಾಡಬೇಕು ಅಂದ್ರೆ ಸಿಂಪಲ್ ಗೆ ಸೆಂಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಈ ಒಂದು ಫೋಟೋ ನಿಮ್ಮ ಫ್ರೆಂಡ್ಗೆ ಡೈರೆಕ್ಟ್ ಆಗಿ ಸೆಂಡ್ ಕೂಡ ಆಗ್ಬಿಡುತ್ತೆ. ಇನ್ನ ನಾಲ್ಕನೇ ಫ್ಯೂಚರ್, ಇದೊಂದು ಪ್ರೈವಸಿ ಒಂದು ಫ್ಯೂಚರ್ ಕೂಡ ಆಗಿದೆ. ಇದು ನಿಮಗೆ ತುಂಬಾ ಯೂಸ್ ಕೂಡ ಆಗುವಂಥದ್ದು. ಈ ಒಂದು ಪ್ರೈವಸಿ ಫ್ಯೂಚರ್ ನೀವು ಗ್ರೂಪ್ ಅಲ್ಲಿ ಕೂಡ ಯೂಸ್ ಮಾಡ್ಕೊಬಹುದು ಮತ್ತೆ ಚಾಟ್ ಅಲ್ಲಿ ಕೂಡ ತುಂಬಾ ಈಸಿಗೆ ಎನೇಬಲ್ ಕೂಡ ಮಾಡ್ಬೋದು. ಹೇಗೆ ಅಂದ್ರೆ ಸಿಂಪಲ್ ಗೆ ಅದನ್ನ ಒಂದು ಚಾಟ್ ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಪ್ರೊಫೈಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಸ್ಕ್ರಾಲ್ ಮಾಡಿ ಕೆಳಗೆ ಬಂದ್ರೆ ಅಂದ್ರೆ ನೋಡ್ಬೋದು ಇಲ್ಲಿ ಅಡ್ವಾನ್ಸ್ ಚಾಟ್ ಪ್ರೈವಸಿ ಅಂತ ಕಾಣ್ತದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಈಗಾಗಲೇ ಈ ಒಂದು ಆಪ್ಷನ್ ಎನೇಬಲ್ ಕೂಡ ಮಾಡ್ಕೊಂಡಿದ್ದೀನಿ. ಕೆಳಗಡೆ ನೋಡ್ಬೋದು ಅಡ್ವಾನ್ಸ್ ಚಾಟ್ ಪ್ರೈವಸಿ ಅಂತ ಕಾಣುತ್ತಲ್ಲ, ಅದನ್ನ ಎನೇಬಲ್ ಮಾಡ್ತದಂಗೆ ನೀವೀಗ ನೋಡ್ಬೋದು ನಿಮ್ಮ ಫ್ರೆಂಡ್ಸ್ಗೆ ಏನೊಂದು ಮೀಡಿಯಾ ಕಳ್ಸಿರಿ ಅನ್ಕೊಳ್ಳಿ, ಅವರ ಅವರು ಡೌನ್ಲೋಡ್ ಮಾಡಿದ್ರು ಕೂಡ ಯಾವುದೇ ಕಾರಣಕ್ಕೂ ಗ್ಯಾಲರಿಗೆ ಸೇವ್ ಆಗೋದಿಲ್ಲ. ಅದಾದ್ಮೇಲೆ ಈ ಒಂದು ಫ್ಯೂಚರ್ನ ಎನೇಬಲ್ ಮಾಡ್ಕೊಂಡಿದ್ದೀರಾ ಅಂದ್ರೆ ಅವರ ಚಾಟನ್ನ ಯಾವುದೇ ಕಾರಣಕ್ಕೂ ನೀವು ಎಕ್ಸ್ಪೋರ್ಟ್ ಮಾಡೋಕ್ಕಾಗೋದಿಲ್ಲ, ಮತ್ತೆ ನಿಮ್ಮ ಚಾಟನ್ನ ಕೂಡ ಅಷ್ಟೇ ಅವರು ನಿಮ್ಮ ಪರ್ಮಿಷನ್ ಇಲ್ದಲೆ ಎಕ್ಸ್ಪೋರ್ಟ್ ಕೂಡ ಮಾಡ್ಕೊಳಕ್ಕಾಗೋದಿಲ್ಲ. ಮತ್ತೆ ಇನ್ನೊಂದೇನು ಡಿಸ್ಅಡ್ವಾಂಟೇಜ್ ಅಂದ್ರೆ ಈ ಒಂದು ಫ್ಯೂಚರ್ ಎನೇಬಲ್ ಮಾಡಿದ್ರೆ ಅಂದ್ರೆ ನೀವು ಚಾಟ್ ಅಲ್ಲಿ ಯಾವುದೇ ಕಾರಣಕ್ಕೂ ಎ ಐ ಇಮೇಜ್ ಫ್ಯೂಚರ್ನ ಯೂಸ್ ಮಾಡೋಕ್ಕಾಗೋದಿಲ್ಲ. ಅದಾದ್ಮೇಲೆ ಮೇಟಾ ಎ ಫ್ಯೂಚರ್ನ ಕೂಡ ಯೂಸ್ ಮಾಡೋಕ್ಕಾಗೋದಿಲ್ಲ. ಆದ್ರೆ ಪ್ರೈವಸಿಗೆ ಮಾತ್ರ ತುಂಬಾ ಚೆನ್ನಾಗಿದೆ. ಏನಕ್ಕೆ ಅಂದ್ರೆ ನೀವೀಗ ನಿಮ್ಮ ಫ್ರೆಂಡಿಗೆ ಒಂದು ಇಮೇಜ್ ಅನ್ನ ಕಳಿಸಿದ್ರೆ ಅದು ಗ್ಯಾಲರಿಗೆ ಡೌನ್ಲೋಡ್ ಆಗೋದಿಲ್ಲ. ಅದಾದ್ಮೇಲೆ ನಿಮ್ಮ ಪರ್ಮಿಷನ್ ಇಲ್ದಲೆ ಅವ್ರ ಚಾಟನ್ನ ಎಕ್ಸ್ಪೋರ್ಟ್ ಕೂಡ ಮಾಡ್ಕೊಳಕ್ಕಾಗೋದಿಲ್ಲ. ಇನ್ ಕೇಸ್ ಈ ಒಂದು ಸೆಟ್ಟಿಂಗ್ ಅನ್ನ ಆಫ್ ಮಾಡ್ಕೊಂಡ್ರು ಅಂದ್ರೆ ಮಾತ್ರ ಅವರು ಅಲ್ಲಿಂದ ಚಾಟನ್ನ ಕೂಡ ಎಕ್ಸ್ಪೋರ್ಟ್ ಮಾಡ್ಬೋದು, ಮತ್ತೆ ನೀವು ಕಳಿಸಿದ ಮೀಡಿಯಾವನ್ನ ತುಂಬಾ ಈಸಿಗೆ ಡೌನ್ಲೋಡ್ ಕೂಡ ಮಾಡ್ಕೋಬಹುದು. ಇನ್ನ ಐದನೇದಾಗಿ ಹಾಗೂ ಕೊನೆಯ ಫ್ಯೂಚರ್ ತುಂಬಾ ಅಂದ್ರೆ ತುಂಬಾ ಯೂಸ್ ಕೂಡ ಆಗುತ್ತೆ. ನಿಮ್ಮ ಸ್ಟೇಟಸ್ಗೆ ಜಾಸ್ತಿ ವ್ಯೂಸ್ ಬೇಕು ಅಂದ್ರೆ ಸಿಂಪಲ್ ಆಗಿ ನೀವು ಏನ್ ಮಾಡ್ಬೇಕಾಗುತ್ತೆ, ಸಿಂಪಲ್ ಆಗಿ ಇಲ್ಲಿ ನೋಡ್ಬೋದು ಕ್ಯಾಮ್ರಾ ಐಕಾನ್ ಕಾಣ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಷ್ಟು ದಿನ ಏನಾಗ್ತಿತ್ತು ಅಂದ್ರೆ ನೀವು ಸ್ಟೇಟಸ್ ನ ಹಾಕಿದ್ರಿ ಅಂದ್ರೆ ಕೇವಲ ನಿಮ್ಮ ಕಾಂಟ್ಯಾಕ್ಟ್ ಅಲ್ಲಿ ಇರೋರು ಮಾತ್ರ ಆ ಒಂದು ಸ್ಟೇಟಸ್ ಅನ್ನ ನೋಡ್ತಾ ಇದ್ರು. ಆದ್ರೆ ಈಗ ನಿಮ್ಮ ಗ್ರೂಪ್ ಅನ್ನ ಕೂಡ ತುಂಬಾ ಈಸಿಗೆ ಮೆನ್ಷನ್ ಕೂಡ ಮಾಡಬಹುದು. ನಿಮ್ಮ ಗ್ರೂಪ್ ಅಲ್ಲಿ ಗೊತ್ತಿಲ್ಲದಿರೋ ಕೂಡ ಇರ್ತಾರೆ, ಅವರು ಕೂಡ ನಿಮ್ಮ ಸ್ಟೇಟಸ್ ಅನ್ನ ತುಂಬಾ ಈಸಿಯಾಗಿ ನೋಡಬಹುದು. ಹೇಗೆ ಅಂದ್ರೆ ಎಕ್ಸಾಂಪಲ್ ಒಂದು ಫೋಟೋವನ್ನ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ಬೋದು, ಇಲ್ಲೊಂದು ಫೋಟೋವನ್ನ ಕೂಡ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಮತ್ತೆ ಈಗ ನಿಮಗೆ ಗೊತ್ತಿರೋಂಗೆ ಸ್ಟೇಟಸ್ ಅಲ್ಲಿ ಮೆನ್ಷನ್ ಮಾಡೋ ಫೀಚರ್ನ ಕೂಡ ಬಿಟ್ಟಿದ್ದಾರೆ. ಸಿಂಪಲ್ ಆಗಿ ನೋಡಬಹುದು, ಸೈಡ್ ಅಲ್ಲಿ ಅಟ್ ಅಂತ ಕಾಣ್ತಲ್ಲ, ಸಿಂಪಲ್ ಆಗಿ ಅಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನಿಮ್ಮ WhatsApp ಅಲ್ಲಿ ಎಷ್ಟು ಗ್ರೂಪ್ಗಳು ಕಾಣುತ್ತೆ, ಸಿಂಪಲ್ ಆಗಿ ಯಾವ್ದಾರೊಂದು ಗ್ರೂಪ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾವ ಗ್ರೂಪ್ ಅನ್ನ ಮೆನ್ಷನ್ ಮಾಡಬೇಕು ಆ ಒಂದು ಗ್ರೂಪ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತೆ ಅಲ್ಲಿ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಕ್ಯಾಪ್ಷನ್ ಕೊಡಬೇಕು ಅಂದ್ರೆ ಕ್ಯಾಪ್ಷನ್ ಕೂಡ ಕೊಡ್ಬೋದು. ಅದಾದ್ಮೇಲೆ ಇಲ್ಲಿ ಸ್ಟೇಟಸ್ ಅನ್ನ ಸೆಂಡ್ ಮಾಡಿದ್ರೆ ಈ ಒಂದು ಸ್ಟೇಟಸ್ ಆ ಒಂದು ಗ್ರೂಪ್ ಅಲ್ಲಿ ಕೂಡ ಹೋಗುವಂತದ್ದು. ನಂತರ ಗ್ರೂಪ್ ಅಲ್ಲಿ ಎಷ್ಟು ಜನ ಇರ್ತಾರೆ ಅಷ್ಟು ಜನ ನಿಮ್ಮ WhatsApp ಸ್ಟೇಟಸ್ ಅನ್ನ ಕೂಡ ತುಂಬಾ ಈಸಿಗೆ ಚೆಕ್ ಮಾಡ್ಬೋದು. ಇದು ನಿಮಗೆ ಯಾವಾಗ ಯೂಸ್ ಆಗುತ್ತೆ ಅಂದ್ರೆ ಏನಾದೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ ನ WhatsApp ಸ್ಟೇಟಸ್ ಅಲ್ಲಿ ಹಾಕ್ತಿದ್ದೀರಾ, ತುಂಬಾ ಜನಕ್ಕೆ ಇದು ರೀಚ್ ಆಗಬೇಕು ಅಂತ ಇದೆ ಅಂದಾಗ ಈ ಒಂದು ಫ್ಯೂಚರ್ ನೀವು ಯೂಸ್ ಮಾಡ್ಕೊಂಡು ಗ್ರೂಪ್ ಗಳನ್ನ ನಿಮ್ಮ ಸ್ಟೇಟಸ್ ಅಲ್ಲಿ ಟ್ಯಾಗ್ ಅನ್ನ ಕೂಡ ಮಾಡ್ಬೋದು. ಆಕ್ಚುಲಿ ಈ ಒಂದು ಫ್ಯೂಚರ್ ನಂಗೆ ತುಂಬಾ ಇಷ್ಟ ಆಯ್ತು. ನಿಮ್ಗೆ ಯಾವ ಫ್ಯೂಚರ್ ತುಂಬಾ ಇಷ್ಟ ಆಯ್ತು ಅಂತ ಈ ಒಂದು ವಿಡಿಯೋದ ಕೆಳಗೆ ಕಮೆಂಟ್ ಮಾಡಿ ಕೂಡ ತಿಳಿಸಿ. ವಿಡಿಯೋ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. WhatsApp ಯೂಸ್ ಮಾಡೋ ಪ್ರತಿಯೊಬ್ಬರಿಗೂ ಒಂದು ವಿಡಿಯೋನ WhatsApp Facebook ಅಲ್ಲಿ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡಕ್ಕೆ ಧನ್ಯವಾದಗಳು. Thanks for watching.